ಏ ಏ ಒಂದ್ ಕಪ್ ಚಾ ತಗೊಂಬಾ ಇಲ್ಲಿ. ಅಲ್ಲ ಆಕಿನ ಒದ್ರಾಕತ್ತನ ಏ ಅಂತ ಎಲ್ಲೆಲ್ಲಿ ಬರ್ವಾಳ್ ನೋಡ. ತಡಿ, ಹಿಂಗ್ ಒದ್ರಿರೋದು ಓನ್ ನುಲಿಕಿ. ಏ ಗಿಡ್ಮುಳಿ ಗಿಡ್ಮುಳಿ, ಹಾ ಹಿಂಗ್ ಒದರ್ಬೇಕಿನ್ನ ನೋಡ್ರಿ ಎಟ್ ಲಘು ಬಂದ್ಲ ಗಿಡ್ಮುಳಿ ಅಂದ್ಗುಟ್ಲೆ.
ಯಾರಿಗ್ರಿ ಯಾರಿಗ್ರಿ ಅಂದಿದ್ ನೀವು ಗಿಡ್ಮುಳಿ ಅಂತ? ಪಾರಕ ಯಾರಿಗ್ ಯಾರಿಗಂದ್ರಿ ನೀವು? ಆ ಗಿಡ್ಮುಳಿ ಅಂತ ಯಾರಿಗಂದ್ರಿ ನೀವು?
ನಿನಗ ಅಂದಿದ್ದ.
ಹೇ, ನನಗ ಅಂದಿದ್ದಂತ ಗೊತ್ತೈತ್ ನನಗ.
ಈ ಮತ್ ಗೊತ್ತಿದ್ದು ಕೇಳ್ತಿಲ್ಲ ಯಾರಿಗಂದಿರಿ ಅಂತೇಳಿ, ನಿನಗ ಅಂದಿದ್ದ ಗಿಡ್ಮುಳಿ ಅಂತೇಳಿ.
ಏನಾತ ಪಾರಕ, ಎದಕ್ ಜಗಳ ಮಾಡತ್ತೀರಿ ಗಂಡ ಹೆಂಡ್ತಿ ಇಬ್ರು? ಅಲ್ಲಿ ಲೇಕಲ್ಲವ ನೋಡಿ ಇವ್ರನ್ನ ಗಿಡ್ಮುಳಿ ಅಂತಾರ ನನಗ. ಆ ನಾ ಗಿಡ್ಡದನಿ ನಾ ಗಿಡ್ಡದನಿ ನನಗ ಗಿಡ್ಮುಳಿ ಅಂತಾರ ಇವ್ರು.
ಅಲ್ರಿ ಕಲ್ಲವಕಾರ, ಆಕೆ ಗಿಡ್ಡದಾಳಿಲ್ರಿ, ಅದಕ್ಕ ನಾ ಗಿಡ್ಮುಳಿ ಅಂತೇನ್ರಿ. ಉದ್ದಿದ್ರ ಅಂತಿದ್ನೇನ್ರಿ ನಾನು? ಉದ್ದನ್ನರ್ಗೆ ಯಾರ ಗಿಡ್ಮುಳಿ ಅಂತಾರನ್ರಿ? ಗಿಡ್ಡಿದ್ದಾರ್ಗೆ ಅಂತಾರ್ರಿ.
ಆ, ನಾ ಗಿಡ್ಡದನಂತ ಗಿಡ್ಮುಳಿ ಅಂತಾರಂತ. ಅವ್ರಿಗೆ ಹಂಗಾರ ಮುಂದ ಹೊಟ್ಟೆ ಐತಿ, ನಾನು ಹೊಟ್ಟಿ ಡುಮ್ಮ ಅಂತಾನಿ.
ಏ ನಾನು ಹೊಟ್ಟಿ ಬಗ್ಗೆ ಮಾತಾಡ್ಕೋಬೇಡ ನೀನ.
ಎದಕ್ ಮಾತಾಡಕ ಬರ್ದು? ನಾನು ಗಿಡ್ಡಿದ್ದಕ್ಕ ಗಿಡ್ಮುಳಿ ಅಂತೀರಿಲ್ಲ, ಹಂಗಾರ ನೀವು ಹೊಟ್ಟಿ ಡುಮ್ಮ ಆದ್ರಿ, ನಾನು ಹೊಟ್ಟಿ ಡುಮ್ಮನ ಅಂತಾನಿ. ಗುಡ್ ಪಾಯಿಂಟ್ ಪಾರಕ್ಕ.
ಆತ್ ತಗೋರಿ ಹಂಗಾರ. ಹಾ, ನೀನು ಗಿಡ್ಡದಿಲ್ಲ, ನಾನು ಇನ್ ಮ್ಯಾಲಿಂದ್ರ ನಿನ್ ಗಿಡ್ಮುಳಿ ಅಂತ ಕರಿತೇನಿ. ಇಷ್ಟು ದಿನ ಮಂದಿ ಇಲ್ದಾಗಟ ಕರಿತಿದ್ನಿ, ಇನ್ ಮ್ಯಾಲ ಮಂದಿ ಇದ್ದಾಗ ಇಲ್ದಾಗ ಯಾವಾಗಿದ್ರು ಗಿಡ್ಮುಳಿ ಅಂತ ಕರಿತೇನಿ. ಆ ಗಿಡ್ಡದಾಳಿಲ್ರಿ ಕಲ್ಲವಕಾರ, ಹಾ ಗಿಡ್ಮುಳಿನ ಅಂತೇನಿ ನಾನು.
ಹಾ, ಇದು ಕರೆ ಪಾಯಿಂಟ್ ಐತಿ. ಅಂದ್ರಲಿಕ್ಕಲ್ಲವ ನಾ ಗಿಡ್ಡದನಿ? ಇಲ್ಲ ಪರಕ, ಇಲ್ಲ, ನೀ ಗಿಡ್ಡಿಲ್ಲ, ನೀ ಅಲ್ಲಿ ಗಿಡ್ಡದಿಯ, ನೀ ನಾರ್ಮಲ್ ನಾರ್ಮಲ್ ಹೈಟ್ ಅದಿ ನೀನು.
ಅಂದ್ರ ಕಲ್ಲವಕಾರ ನಾವು ಹೊಟ್ಟಿ ಡುಮ್ಮದೇನ್ರಿ?
ಇಲ್ರಿ ಗೌಡ್ರ, ಇಲ್ಲ, ನಿಮಗೆ ಎಲ್ಲಿ ಹೊಟ್ಟೆ ಐತ್ರಿ? ನೀವು ಚಂದಗೆ ಪ್ಯಾಟಗೆ ಮಸ್ತ್ ಅದಿರಿ. ಇಲ್ರಿ, ನಿಮ್ಗೆ ಎಲ್ಲಿ ಹೊಟ್ಟೆ ಐತ್ರಿ? ಹಾ, ಮತ್ತೆ ನಾ ನಾರ್ಮಲ್ ಹೈಟ್ ಅದನಿಲ್ಲ, ನನಗೆ ಗಿಡ್ಮುಳಿ ಅಂತಾರ ಕೇಳಕಲ್ಲವ.
ಮತ್ತೆ ನಾನು ಚಂದಗೆ ಪ್ಯಾಟಗೆ ಹ್ಯಾಂಡ್ಸಮ್ ಆಗಿದ್ರ ನನಗೆಲ್ಲ ಹೊಟ್ಟೈತಿ, ನನಗೆ ಹೊಟ್ಟಿ ಡುಮ್ಮ ಅಂತಾಳ ಕೇಳ್ರಿ ಕಲ್ಲವಕಾರ.
ಅವ್ರು ನನಗ ಗಿಡ್ಮುಳಿ ಅನ್ನೋದಕ್ಕ ನಾನು ಹೊಟ್ಟಿ ಡುಮ್ಮ ಅಂತಾನಿ ಅಂತ ಹೇಳ್ಕಲ್ಲವ.
ಹ್ಮ್, ಆಕೆ ನನಗೆ ಹೊಟ್ಟಿ ಡುಮ್ಮ ಅಂದ್ರ ನಾನು ಆಕಿಗೆ ಗಿಡ್ಮುಳಿ ಅಂತಾನೆ ಅಂತ ಹೇಳ್ರಿ ಕಲ್ಲವಕಾರ.
ಈಕಿ ಹೊಟ್ಟಿ ಡುಮ್ಮ ಅನ್ನೋದಕ್ಕ ಅವರು ಗಿಡ್ಮುಳಿ ಅಂತಾರಂತ, ಅವ್ರು ಗಿಡ್ಮುಳಿ ಅನ್ನೋದಕ್ಕ ಈಗ ಹೊಟ್ಟಿ ಡುಮ್ಮ ಅಂತಾಳಂತ. ಐ ಕರ್ಮ, ಏನ್ ನಡಕ್ ಬಂದ್ ಸಿಕ್ಕೊಂಡೇವನ ಇಬ್ರು ನಡಕ. ಪಾರಕ್ಗ ನೀ ಗಿಡ್ಡದಿ ಅಂದ್ರ ಸಿಟ್ಟು ಬರ್ತತಿ, ಗೌಡ್ರಿಗೆ ನಿಮಗ್ ಹೊಟ್ಟೆ ಐತಂದ್ರೆ ಸಿಟ್ಟು ಬರ್ತತಿ. ನಾ ಇಬ್ಬರಿಗೆ ಇಲ್ಲ ಇಲ್ಲ ಅಂತ ಹೇಳ್ಬೇಕು. ಇನ್ ಮ್ಯಾಲಿಂತ್ರ ನನ್ನ ಹೈಟಿನ ವಿಷಯಕ್ಕೆ ಬಂದ್ರ ಮತ್ತ ಕಲ್ಲವ, ನಾ ಏನು ಸುಮ್ನೆ ಇರುದಿಲ್ಲ ಅಂತ ಹೇಳಕಲ್ಲವ ಅವ್ರಿಗೆ.
ಇನ್ ಮ್ಯಾಲಿಂತ್ರ ನನ್ನ ಹೊಟ್ಟಿ ವಿಷಯಕ್ಕೆ ಏನಾರ ಬಂದ್ರ ಮತ್ ಕಲ್ಲವಕಾರ ನಾನು ಸುಮ್ನೆ ಇರುದಿಲ್ಲ ಅಂತ ಹೇಳ್ರಿ ಕಲ್ಲವಕಾರ.
ನಾನು ಮೊದ್ಲೇಕ ಎಂತ ಚಂದ ಇದ್ನಿ, ಹೈಟಾಗೆ ನಾರ್ಮಲ್ ಹೈಟಾಗೆನ. ಇವ್ರ ಇವ್ರು ಗಿಡ್ಮುಳಿ ಗಿಡ್ಮುಳಿ ಅನ್ನೋದಕ್ಕನ ಗಿಡ್ಡಾಗೇನ್ ಕಲ್ಲವ ನಾನು.
ನಾನು ಮೊದ್ಲೇಕ ತಳ್ಳಗೆ ಪಿಟ್ಟಂಡ್ ಪೈನಾಗೆ ಚಂದಗನ ಇದ್ರ ಇದ್ನಿರಿ ಕಲ್ಲವಕಾರ. ಈಕಿ ಬಂದಿಂದ ಈಕಿ ಮಾಡು ಅಡಿಗೆ ತಿಂದು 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 ದಪ್ಪಗೆ ಹೊಟ್ಟಿ ಮುಂದ್ ಬಂದತ್ರಿ.
ಹ್ಮ್ ಹೌದಾ, ಫಿಟ್ ಅಂಡ್ ಫೈನ್ ಅಂತ ನಾ ಏನ್ ನೋಡಿಲ್ ನೋಡ, ನಾನು ನೋಡೇ ನಾಳ್ಕಲ್ಲವ. ಮದುವೆ ಆಗೋಕ್ಕಿಂತ ಮೊದ್ಲ ಇವ್ರು ಹೆಂಗಿದ್ರಂತೇಳಿ ಅಂತ ಹೇಳ್ಕಲ್ಲವ.
ಹ್ಮ್ ಹೈಟ್ ಇದ್ಲಂತಿಕಿ, ನಾರ್ಮಲ್ ಹೈಟ್. ಏನ್ ಒಮ್ಮೆ ನಮ್ಗೆಲ್ಲ ಗಿಡ್ಡ ಆಗ್ಬಿಟ್ಟಾಳು, ಯಾವಾಗಿದ್ರು ಗಿಡ್ಡ ಮೂಳೆ ಅದಾಳು. ನಾನು ಮದುವೆಗಕ್ಕಿಂತ ಮೊದ್ಲ ನೋಡೇನಂತ ಹೇಳ್ರಿ ಕಲವಕಾರ.
ಹೊಳ್ಳೆ ಮಳ್ಳೆ ಹೊಳ್ಳೆ ಮಳ್ಳೆ ಗಿಡ್ಡಿ ಗಿಡ್ಡಿ ಅಂದ್ರೆ ಚಲೋ ಇರುದಿಲ್ಲಂತ ಹೇಳ್ಕಲ್ಲವ.
ನನಗೂ ಹೊಟ್ಟಿ ಡುಮ್ಮ ಗಿಮ್ಮ ಅಂದ್ರ ಚಲೋ ಇರುದಿಲ್ಲ ಅಂತ ಹೇಳ್ರಿ ಕಲವಕಾರ.
ಏನ್ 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 ಮಾಡ್ತಾರಂತ ಕೇಳ್ಕಲ್ಲವ.
ನಾನು ಗಿಡ್ಡಿ ಅಂದ್ರ ಏನ್ ಮಾಡ್ತಾರಂತ ಕೇಳ್ರಿ ಕಲವಕಾರ. ಹ್ಮ್ ನನಗೆ ಡುಮ್ಮ ಅಂತಿ ನೋಡ, ಮತ್ತ ಚಲೋನೇ ಇರುದಿಲ್ಲ.
ಯಾಕ್ರಿ ಮೊದ್ಲು ಅಂದಿದ್ ನೀವು ನೋಡ್ರಿ, ಮತ್ತ ಚಲೋ ಇರುದಿಲ್ಲ. ಸ್ಟಾಪ್ it. ಹಂಗಂತೇಳಿ ಹಿಂಗಂತೇಳಿ ಎಲ್ಲ ನೀವ ನೀವ ಹೇಳ್ಕೊಕತ್ತೀರಿ, ಮತ್ ನಡಕ್ ನನ್ನ ಎದಕ್ ತಗೋತೀರಿ? ಡುಮ್ ಅಂತ ಗಿಡ್ಡೆ ಅಂತ ಎದಕ್ ಸಣ್ಣ ಹುಡುಗರ ಜಗಳ ಮಾಡಕತ್ತೀರಿ ಇವ ಇಬ್ರು? ಸಣ್ಣ ಹುಡುಗರು ಹಂಗ ನನಗ ಹಂಗಂದ ನಿನಗೆ ಹಂಗನ್ಬೇಡ, ಗಿಡ್ಡ ಮುಳ್ಳ ಅಂತ ಹೊಟ್ಟಿ ಡುಮ್ ಅಂತ ಏನಾರ ಮಾಡ್ಕೊಂಡ್ ಹಾಳಾಗ್ ಹೋಗತ್ತಾಗ. ನಿಮ್ಮಿಬ್ರು ಜಗಳ ಕೇಳಿ ಕೇಳಿ ನನಗ ತೆಲ್ಲು ಬರಕತ್ತಿ. ಹೊಕ್ಕೆ ನನ್ನ ಮನೆಗೆ, ನಾ ಒಳ್ಳೆ ಬನ್ನಿ ನಿಮ್ಮ ಮನೆಗೆ. ಏಯ್ ನಡ್ಕೊಂಡ್ರೆ ಹೆಂಗ್ಲೇ ಬಾ ಲೇಲ್ಕಲ್ಲವ.
ಬರ್ರಿ ಕಲವಕಾರ, ಜಗಳ ಬಗೆಹರಿಸಿ ಹೋಗ್ ಬರ್ರಿ, ಏನಾರ ಒಂದ್ ಸೊಲ್ಯೂಷನ್ ಹೇಳೋಗ್ ಬರ್ರಿ ಇದಕ್ಕ.
ಏನಾರ ಮಾಡ್ಕೊಂಡ್ ಹಾಳಾಗ್ ಹೋಗ್ರಿ, ನಾ ಅಂತೂ ಬರುದಿಲ್ಲ ಬರುದಿಲ್ಲ ಅಂದ್ರೆ ಬರುದಿಲ್ಲ. ಪರಕ ಹೆಂಗ್ ಕಾಣ್ಸಕತ್ತನ ಈ ಸಿರಿಯಾಗ? ಐ ಚಂದ ಕಾಣಕತ್ತಿಲ್ಲ ಕಲ್ಲವ. ನಾ ಹೆಂಗ್ ಕಾಣಕತ್ತೇನೆ ಪರಕ? ಇಬ್ರು ಚಂದ ಕಾಣಕತ್ತಿರ್ಲೇ, ಮಸ್ತ್ ಕಾಣಕತ್ತೀರಿ. ಅಲ್ರಿ ಕಲವಕಾರ, ಮಂದಿ ಮನಿ ಮದ್ವಿಗೆ ಇಂಥ ಸೀರೆ ಉಟ್ಕೊಂಡ್ ಬರುದಾ? ಅಲ್ಲ, ಮನ್ಯಾಗ ಏನಾರ ಫಂಕ್ಷನ್ ಇದ್ದಾಗ ಉಟ್ಕೋಬೇಕಪ್ಪ. ಹಿಂಗ ಮಂದಿ ಮನಿ ಫಂಕ್ಷನ್ಗೆಲ್ಲ ಹೊಸ ಹೊಸ ಸೀರೆ ಉಟ್ಕೊಂತ ಹೋದ್ರ ಎಷ್ಟು ಸೀರೆ ತಗೋಬೇಕ್ರಿ ನೀವು? ದುಡ್ದಿದ್ ರೊಕ್ಕ ಎಲ್ಲ ಸೀರೆಗೆ ಬಡ್ದಿರಿ. ಏ ಸೋಗ್ಲಾಡಿ ಹೋಗ್ಲಿ ಬಿಡ, ಅವ್ರ ಸೀರೆ ಅವ್ರು ಉಟ್ಕೊಂಡಾರೆ, ನೀ ಎದಕ್ ಹಂಗ ಮಾತಾಡ್ತಿ ಅವ್ರಿಗೆ? ಅಯ್ಯತ್ತೇರ, ನಾ ಏನಂದನ್ರಿ, ಶಾಣೆತನ ಹೇಳಾಕತ್ತನ್ರಿ ಒಂದಿಟ. ಯವ್ವ ತಾಯಿ, ನೀನ್ ಶಾಣೆತನ ನಿನ್ ಅಂತ ಇಟ್ಕೊಂಡು ಸುಮ್ಮನೆ ನಿಂದ್ರ, ನನ್ ಮರ್ಯಾದೆ ತೆಗಿಬೇಡ. ಇಬ್ರು ಮಸ್ತ್ ಕಾಣಕತ್ತಿರ್ ಬಿಡ್ಲೆ, ನನಗೂ ಹೇಳ್ಬಾರ್ದನ, ನಾನು ಚಲೋ ಸೀರೆ ಉಟ್ಕೊಂಡ್ ಬರ್ತಿದ್ನಿ. ಇವನ ಮೊನ್ನೆ ಬಂದಿದ್ದಲ್ಲ ಓನ್ಯಾಗ, ಅವಾಗ ತಗೊಂಡಿದ್ದೀವಿ, ಗಳಿಗಿನ ಮುರಿದಿದ್ದಿಲ್ಲ. ಯಾವಾಗ ಗಳಿಗೆ ಮುರಿತೇವ ನಕತಿದ್ದೀವಿ. ಈಗ ಹೆಂಗಿದ್ರು ಮದುವೆ ಬರ್ದಿತ್ತಲ್ಲ, ಉಟ್ಕೊಂಡ್ ಬಂದೀವಿ ಹಂಗ. ಏನ್ ರೇವ ನನ್ ಬಿಟ್ಟ ಬಂದಿರಲ್ಲ? ನೀ ಒಂದ್ ಇಪ್ಪತ್ ತಾಸ್ ಮಾಡ್ತೀವ ಬರಾಕ, ಬಡ ಬಡ ಬರಾಕೆಲ್ಲ ಬಿಡಾಕೆಲ್ಲ, ಅದಕ್ಕ ಹೊತ್ತಾಕತ್ತಂತೇಳಿ ಬಂದೀವಿ ನಾವು. ಇಪ್ಪತ್ ತಾಸ್ ಅನ್ನಕ ಅಡ್ಗೆ ಮಾಡಕತ್ತಿದ್ನಿ, ಹಂಗ ಬಂದ್ರೆ ಹಿಂದಾಗಡೆ ಹೋಗಿ ಮ್ಯಾಗಿ ತಿನ್ಬೇಕಲ್ಲ, ಇವ್ ಅದ್ನ್ಯಾರ ತಿಂತಾರ. <laughs> ಜಲ್ಜವ, ನಿನಗ ಹಂಗ ಜಲ್ಜವ ಅನ್ನೋಕ್ಕಿಂತ ಮ್ಯಾಗಿ ಜಲ್ಜವ ಅಂತ ಹೆಸರು ಇಡ್ಬೇಕು ನೋಡು. ಏನೇವ ಮ್ಯಾಗಿ ಅಂತ ಹಂಗ್ಯಾಕ್ ಮಾಡ್ತಿ ಅಂತಿಲೇ ಬಾಯ್ಲೆ, ಮ್ಯಾಗಿ ಅಂತ ಹಂಗ್ಯಾಕ್ ಮಾಡ್ತಿ ಅಂತೇಳಿ ಮೊನ್ನೆ ತಿಂದಲ್ಲ ನನ್ ಸಸಿ ಮಾಡಿದ್ ಮ್ಯಾಗಿ ಹೆಂಗಿತ್ತ? ಯವ್ವ ನೆನಸ್ಬೇಡ ಬಿಡೆ ಯವ್ವ, ಮದ್ವಿ ಊಟ ಮಾಡಕ್ ಬಂದೇವಿ, ನಿನ್ ಸಸಿ ಮಾಡಿದ್ ಮ್ಯಾಗಿ ನೆನ್ಸಾಕ್ ಹೋಗ್ಬೇಡದನ್ನ. ಅಂದಂಗ ನಿನ್ ಬೀಗ್ತಿ ಹೋದ್ಲ ಅದಾಳ ಜಲ್ಜವ? ಅದಾಳಿನ ನಿನ್ನೆರ ಬಂದಾಳಲ್ಲ, ಈಗೆಲ್ ಹೊಕ್ಕಾಳ, ಇನ್ನ ಮಾತಾಡ್ಬೇಕಂತ ನನ್ಗೂ ಕುಂತ ಮಾತಾಡಕ ಟೈಮ್ ಸಿಕ್ಕಿಲ್ಲಕಿ ಕೂಡ. ಅದಾಳಿನ್ನ. ಪಾರಕ್ಕ, ನೀ ಏನ್ ಸಸಿನೂ ಕರ್ಕೊಂಡ್ ಬಂದ್ಬಿಟ್ಟಿ? ಎಲ್ಲಿ ಹೋದ್ರು ಒಬ್ಬಕ್ಕೆ ಬರ್ತಿದ್ವ, ಇವತ್ತೇ ನಿನ್ ಸಸಿ ಕರ್ಕೊಂಡ್ ಬಂದ್ಬಿಟ್ಟಿಯಲ್ಲ? ಹೂನ, ಅಕಿ ಮನ್ಯಾಗ ಇರ್ತಾಳಲ್ಲ, ಎಲ್ಲಿ ಹೋಗುದಿಲ್ಲ ಬರುದಿಲ್ಲ, ಬ್ಯಾಸರಕತ್ತ ಅಕಿಗೆ ಅಂತೇಳಿ ಇರ್ಲಂತೇಳಿ ಕರ್ಕೊಂಡ್ ಬಂದ್ ನನ್ ಹಿಂಬಾಲಿ. ಅಯ್ಯತ್ತಿಯಾರ, ಎದಕ್ ಸುಳ್ಳು ಹೇಳ್ತೀರಿ?
ಜಲ್ಜಕ್ಕರ, ನಮ್ಮ ಅತ್ತಿಯಾರೇನು ನೀನ ಬಾ ಅಂತೇಳಿ ಕರ್ಕೊಂಬಂದಿಲ್ರಿ, ಅವ್ರಾಗೆ ನಾನ ಬಂದೇನ್ರಿ. ಹ್ಮ್ ಅದೇನಾತಂದ್ರಿ, ನಮ್ಮ ಮಾವರು ಹೊಲಕ್ಕೆ ಹೋದ್ರಾರಿ, ಅವ್ರಿಗೆ ಎರಡು ರೊಟ್ಟಿ ಮಾಡಿ ಕಟ್ಟೀನ್ರಿ. ಈಗ ನನ್ ಗಂಡಂತ್ರು ಕೆಲ್ಸಕ್ಕೆ ಹೋಕಾರಿ, ಅಲ್ಲೇ ಊಟ ಮಾಡ್ತಾರಿ. ನಮ್ಮ ಅತ್ತಿಯಾರು ಮದ್ವೆ ಮನೆಗೆ ಬಂದ್ರಿ, ಇವ್ರು ಇಲ್ಲೇ ಊಟ ಮಾಡ್ತಾರಿ. ಇನ್ನ ನನ್ನ ಸಂಬಂಧ ಎಲ್ಲ ಅಡಿಗೆ ಮಾಡ್ಕೋದ್ರಿ ಮನ್ಯಾಗ. ಹೆಂಗಿದ್ರು ನಾನು ಅವ್ರು ಕೂಡ ಬಂದ್ರೆ ಇಲ್ಲೇ ಊಟ ಆಗ್ಬಿಡ್ತತಿ, ಮನ್ಯಾಗ ಅಡಿಗೆ ಮಾಡೋ ತಪ್ತತಿಲ್ರಿ. ಸುಳ್ಳ ನನ್ನೊಬ್ಬಕಿ ಸಂಬಂಧ ಇವತ್ ಮಧ್ಯಾಹ್ನದಾಗ ರೊಟ್ಟಿ ಮಾಡ್ಕೋಬೇಕ್ರಿ, ಅನ್ನ ಮಾಡ್ಕೋಬೇಕ್ರಿ, ಮತ್ತ ಅದಕ್ಕೆ ಪಲ್ಯ ಮಾಡ್ಕೋಬೇಕ್ರಿ, ಹೌದಿಲ್ರಿ? ಒಬ್ಬಕಿ ಸಂಬಂಧ ಅಷ್ಟೆಲ್ಲ ಅಡ್ಗೆ ಮಾಡ್ಬೇಕು. ಅದೇ ನಮ್ಮ ಅತ್ತಿಯಾರ ಜೊತೆ ಮದ್ವೆ ಮನೆಗೆ ಬಂದ್ಬಿಟ್ರೆ ವೆರೈಟಿ ಫುಡ್ ತಿನ್ಬೋದಾ ರೀ? ಮನ್ಯಾಗ ಸಂತಿನೂ ಉಳಿಸ್ದಂಗ್ರಿ, ಹಾ ಚಲೋ ಊಟಾನು ಮಾಡ್ದಂಗ್ರಿ. ಇವ್ರ ನಮ್ಮ ಅತ್ತಿಯಾರು ಬ್ಯಾಡ, ಒಂದ್ ಮನಿಗೆ ಎಷ್ಟು ಮಂದಿ ಹೋಗುದು, ನಾ ಒಬ್ಬಕ್ಕೆ ಹೋಗ್ಬರ್ತಾನೆ ಏನ್ ಆತಿದ್ರಿ, ನಾ ಬಿಡ್ತೇನೇನ್ರಿ, ಕಾಡಿ ಬೇಡಿ ಬಂದೇನ್ರಿ. ಅಲ್ರಿ ಮದ್ವಿ ಮನಿಯಾರೇನ ಹೆಚ್ಚಿಗೆ ಬಂದ್ರೆ ಏನಾರ ಕೇಳ್ತಾರನ್ರಿ, ಈಕಿನ ಯಾಕೆ ಕರ್ಕೊಂಬಂದಿವ ಹೆಚ್ಚಿಗೆ ಅಂತೇಳಿ. ನೋಡ್ರಿ ನಮ್ಮ ಅತ್ತಿಯಾರ ಹೆಂಗ್ ಮಾಡ್ತಾರ. ಏ ಸೋಗ್ಲಾಡಿ, ಆಕೆ ಏನಾರ ಕೇಳ್ಯಾಳನ ಈಗ ಅದನ್ನ? ಹ್ಮ್, ಕೇಳಿಲ್ರಿ ಅತ್ತಿಯಾರ, ನಾನೇ ಹೇಳಾಕತ್ತೇನ್ರಿ. ಅಂದ್ರ ನೀವ ಕರ್ಕೊಂಬಂದಿರಂತ ಅನ್ಕೋತಾರ್ರಿ ಅವ್ರು, ಅದಕ್ಕ ಹೇಳಾಕತ್ತೇನ್ರಿ. ಆಮೇಲೆ ಮತ್ತ ಏನ್ ನೀವ ಪಾರಕ್ ಒಬ್ಬಕಿನ ಕರೆದ್ರ ಆಕಿ ಸುಸಿನೂ ಜೋಡ್ ಮಾಡ್ಕೊಂಡ್ ಬಂದಾಳ ಅನ್ಬಾರ್ದಲ್ರಿ. ಅದಕ್ಕ ಇದ್ದಿದ್ ಹೇಳ್ಬಿಟ್ರ ಅವ್ರ ಏನು ಅನ್ಕೋದಿಲ್ರಿ. ನೀವ ಕೇಳ್ರಿ ಅತ್ಯಾರ. ಜಲ್ಜಕ್ಕರ ನೀವೇನ ಅನ್ಕೊಂಡ್ರೇನ್ರಿ? ಕಲ್ಲವಕರ ನೀವೇನಾರ ಅನ್ಕೊಂಡ್ರೇನ್ರಿ? ಗಿರ್ಜಕ್ಕರ ನೀವೇನಾರ ಅನ್ಕೊಂಡ್ರೇನ್ರಿ? ಏನಿಲ್ವಾ, ನಾವೇನ್ ಅನ್ಕೊಂಡಿಲ್ವಾ? ಹೌದ್ವಾ, ನಾವೇನ್ ಅನ್ಕೊಂಡಿಲ್ಲ. ಐ ಪಾರಕ, ಅನ್ಕೋಕ್ ಅದ್ರಾಗ ಏನೈತಿ? ನಿನ್ ಸೊಸಿ ಶಾನೆ ಅದಾಳ, ಇಂಥ ಬುದ್ಧಿ ನನ್ ಸೊಸಿಗಿಲ್ಲ. ಏನ್ ಮಾಡೋ ತಗೊಂಡ? ನಿನ್ ಸೊಸಿಗಿರುವಂತ ಒಂದ್ ಇಪ್ಪತ್ತು ಪರ್ಸೆಂಟ್ ಅರ ನನ್ ಸೊಸಿಗಿತ್ತಂದ್ರ ಬುದ್ಧಿ, ನಾನು ಎಷ್ಟು ಖುಷಿ ಪಡ್ತಿದ್ನಿ ಗೊತ್ತನ? ಅಯ್ಯ ಈಗೇನಾಗೈತ್ರಿ ಜಲ್ಜೋಕಾರ, ಕಳಿಸ್ರಿ ನಿಮ್ ಸೊಸಿನ ನನ್ನಂತೆ ಟ್ಯೂಷನ್ನಿಗೆ. ಹಾ ಒಂದ ತಿಂಗಳದಾಗ ಒಂದ ತಿಂಗಳದಾಗ ರೆಡಿ ಮಾಡ್ತೇನ್ರಿ ಆಕಿನ. ಮತ್ ಹಂಗ ಹೇಳುದಿಲ್ರಿ ನಾನು, ಅದಕ್ಕೂ ಫೀಸ್ ಇಡ್ತೇನೆ ನೋಡ್ರಿ. ಇದ್ರ ಮಾರ ಮಣ್ಣಾಗಿಡ್ಲಿ ಏನ್ ಜೋಡಾತೇವ ನನ್ನ ಚಿಪ್ಪನ್ ಸೊಸಿ, ಎಲ್ಲಾರ ಮುಂದೆ ನನ್ನ ಮಾನ ಮರ್ಯಾದೆ ಎಲ್ಲ ತೆಗ್ಯಾಕತ್ತಿ ನೋಡು. ಈ ಬಿಡಾಡ್ಯಾರು ಒಂದೀಟ್ ಸಿಕ್ಕ್ರೆ ಬಿಡುದಿಲ್ಲ, ಇನ್ ಹಿಂತಾದ್ ಹೇಳಿರ್ ಬಿಡ್ತಾರ, ಆಡ್ಕೊಂಡು ನಗ್ತಾರು. ಮನ್ಯಾಗಿದ್ದಾಗೂ ಹಂಗ ತಲಿ ತಿಂತತಿ. ಈಗ ಬಿಟ್ಟು ಬಂದ ಆರಾಮ್ ನೆಮ್ಮದಿಯಿಂದ ಇರ್ಬೇಕಪ್ಪ ಅಂತಂದ್ರೆ ಇಲ್ಲಿ ಬಂದು ಜೋಡಾತ್ ನೋಡು. ಅವ್ರು ಏನು ಕೇಳಿಲ್ಲ ಬಿಟ್ಟಿಲ್ಲ, ಎಲ್ಲ ತಾಣ ಒದರಾಕತ್ತತಿ. ಅದೇನ ಅಂತಾರಲ್ಲ, ಪಾಪಿ ಸಮುದ್ರ ನಡಕ್ ಹೋದ್ರು ಮೊಣಕಾಲ್ ಮಠ ನೀರಂತ, ಹಂಗಾಗಿ ನನ್ನ ಬಾಳೆ. ಮತ್ ಬೆನ್ನಿಗೆ ಹಚ್ಕೊಂಡು ಜೋಡ್ ಮಾಡ್ಕೊಂಡನಿ ಏನು ಮಾಡಾಕ ಬರುದಿಲ್ಲ. ಇದಕ್ಕರ ಎಲ್ಲಿ ಮಾತಾಡ್ಬೇಕು, ಏನ್ ಮಾತಾಡ್ಬೇಕು, ಯಾರ ಮುಂದೆ ಹೇಳ್ಬೇಕು, ಹ್ಮ್ ತಿಳಿದೇ ಇಲ್ಲ, ಎಲ್ಲ ಒದ್ರ ಬಿಡ್ತತಿ. ಶಾಣೆತನ ಅನ್ಕೊಂಡತಿದ, ಇದಕ್ಕೇನ್ ಗೊತ್ತು? ಅತ್ತಿಯರ ಏನಾರ ಅಂದ್ರೆ? ಇಲ್ಲ ಯವ್ವ ತಾಯಿ, ಏನು ಅಂದಿಲ್ಲ ಯವ್ವ, ಏನು ಅಂದಿಲ್ಲ, ಸುಮ್ನೆ ನಿಂತ್ ಬಿಡ ಯವ್ವ, ಏನು ಅಂದಿಲ್ಲ ನಾನು. ಬಾಯಿ ಮುಚ್ಕೊಂಡು ನಾನು ಸುಮ್ನೆ ನಿಂದಿರ್ತಾನೆ, ನೀನು ಸುಮ್ನೆ ನಿಂತ್ ಬಿಡು. ಚಂದ ಮಾಡ್ಯಾರ ನೋಡ್ ಮದ್ವಿ ಮಂಟಪ, ಗಣ ಚಂದ ಮಾಡ್ಯಾರ ಬಿಡ. ಒಳಗ್ನು ಚಂದ ಮಾಡಿದ್ದಾರ, ಊಟ ಗೀಟ ಎಲ್ಲ ಬಾರಿ ಹಾಕ್ಸಿದ್ದಾರ. ಇಲ್ಲೇ ನೋಡ್ರಿ ಚಂದ ಕಾಣಕತೈತಿ, ಮಸ್ತ್ ಮಾಡ್ಯಾರ ಬಿಡ. ಹ್ಞೂ ಚಂದ ಮಾಡ್ಯಾರ ನೋಡ, ಚಂದ ಕಾಣಕತ್ತೈತಲ್ಲ. ಹ್ಮ್ ಬರು ಗುಟ್ಲೆನ ಹಿಂಗ್ ಮಾಡ್ಯಾರ ಸ್ವಾಗತ ಮಾಡಕ. ಇನ್ ಒಳಗೆ ಎಷ್ಟ್ ಚಂದ ಮಾಡಿದ್ದಾರ, ಬಾರಿ ಮಾಡಿರ್ತಾರ ನೋಡ್, ಬಾಳ ಖರ್ಚು ಮಾಡ್ಯಾರ ಅನ್ಸತಿ. ಹೌದ ಚಂದ ಮಾಡ್ಯಾರ. ಏನ್ ಚಂದ ಮಾಡಿದ ಏನ್ ಬಿಡ್ರಿ, ಅದ ಮದ್ವೆ ಹೌದಿಲ್ಲ. ಅಲ್ಲ ನನಗ ಅನಸ್ತತಿ ಇಷ್ಟೆಲ್ಲಾ ಖರ್ಚು ಮಾಡಿ ಮದ್ವಿ ಮಾಡುದು ವೇಸ್ಟ್ ಅನಸ್ತತಿಪ್ಪ. ಇಷ್ಟೆಲ್ಲಾ ಖರ್ಚು ಮಾಡಿ ಮದ್ವಿ ಮಾಡ್ಕೋಕಿಂತ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡ್ಬಿಟ್ರ ರೊಕ್ಕ ಉಳಿದಿಲ್ಲನ, ಅದ ರೊಕ್ಕದಾಗ ಮತ್ತೇನಾರ ಬಾಳೆ ಆಕತಿ, ಹೌದಿಲ್ಲ?
ಅಲ್ಲ, ಒಂದ್ ದಿನಕ್ಕಾಗಿ ಇಷ್ಟು ಖರ್ಚು ಮಾಡೋದು ಎದಕ್ ಬೇಕಾಗೈತಿ? ರಿಜಿಸ್ಟರ್ ಮ್ಯಾರೇಜ್ ಆಗ್ಬಿಟ್ರೆ ಊಟದ ಖರ್ಚು ಉಳಿತ, ಈ ಡೆಕೋರೇಷನ್ ಖರ್ಚು ಉಳಿತ, ಇನ್ನ ಜಗ್ಗ ಅರ್ಬಿ ತೆಗ್ಸೋ ಖರ್ಚು ಉಳಿತ, ಎಲ್ಲಾ ಖರ್ಚು ಉಳಿತೈತಿ. ಹಾ, ಸುಮ್ಮ ಖರ್ಚು ಇವು, ಹೌದಿಲ್ರಿ ಅತ್ಯಾರ? ಯವ್ವ ತಾಯಿ, ನೀನ್ ಕೈ ಮುಗಿತೆ ಒಂದಿಟ ಸುಮ್ನೆ ನಿಂದ್ರೆ ಯವ್ವ, ಏನು ಮಾತಾಡ್ಬೇಡ, ಸುಮ್ನೆ ನಿಂದ್ರೆ ಯವ್ವ. ನಿನ್ನ ಲೆಕ್ಕಾಚಾರ ಮಣ್ಣಾಗಿಡ್ಲಿ, ನನಗೆ ಸಾಕ್ ಸಾಕಾಗಿ ಹೋಗಿತ್ ನೋಡು. ಯವ್ವ ಪಾರಕನ್ ಸಸಿ ಲೆಕ್ಕಾಚಾರ ಬಿಟ್ರಿಕೆ ನಾವು ಭೂಮಿ ಮೇಲೆ ಬದುಕಿದ್ದ ವೇಸ್ಟ್ ಅಂದ್ಬಿಡ್ತಾಳ ಬಿಡ. ಅತ್ಯಾರ ಹಂಗಲ್ರಿ, ಒಂದಿಟನ ಹೇಳು ಕೇಳ್ರಿ, ಇಲ್ಲಿ ಸಿಟ್ಟು ಮಾಡ್ಕೋಬೇಡ್ರಿ ನೀವು. ಈಗೇನ್ ಸುಮ್ನೆ ಇರ್ತಿ ಏನ್ ಮನಿಗೆ ಹೋಗ್ಬಿಡ್ಲೆ ನಾನು? ನಡಿ ಹೋಗ್ಬಿಡು ನಡಿ ಮನಿಗೆ. ಮದ್ವಿನೂ ಬೇಡ, ಗಿದಿನೂ ಬೇಡ, ಏನು ಊಟನೂ ಬೇಡ, ಉಪಚಾರನೂ ಬೇಡ, ಏನು ಬೇಡ, ನಡಿ ಹೋಗ್ಬಿಡು ನಡಿ ನಮ್ಮ ಮದ್ವಿ ಮನಿಗೆ. ಆತ್ ತಗೋರಿ ಅತ್ಯಾರ, ಮಾತಾಡೋದಿಲ್ಲ. ಈಗೇನ್ರಲ್ಲ ಇಲ್ಲಿ ನಿಂತ್ ಮಾತಾಡ್ತೀರಿ, ಏನ್ ನಡೀತೀರಿ ಒಳಗ? ನೀವ ಲಗುನ ಹೋಗುನ್ ಬರ್ರಿ, ಲಗುನ ಮದ್ವಿ ಮಾಡಿ ಊಟ ಮಾಡಿ ಹೋಗ್ಬಿಡುನಂತ, ಮತ್ ಮನಿಗೆ ಹೋಗಿಂದ ಹೊರ ಐತ್ ನನಗ. ಹ್ಮ್ ಹ್ಮ್ ಆತ. ಏ ಪಾರಕ್ಕ, ಬಂದ ಎಷ್ಟೊತ್ತಾತ್ ನಾವು ಮೇಕಪ್ ಮಾಡ್ಕೊಂಡಿದ್ದೆಲ್ಲ ಮೇಕಪ್ ಹೋಗ್ಬಿಟ್ಟ ತಡಿಯ ನಮ್ದು. ಅದಕ್ಕ ಅದಕ್ಕೇನಿಲ್ಲ, ನಿನ್ ಸಸಿ ಬ್ಯಾಗ್ ತಗೊಂಬಂದಾಳಲ್ಲ, ನಾವು ಬ್ಯಾಗ್ ಅಲ್ಲೇ ಬಿಟ್ಟು ಬಂದೀವ ಮರತ. ನಿನ್ ಸಸಿ ತಂದಾಳಲ್ಲ, ಏನಾರ ತಂದಿರ್ತಾಳ ಒಂದಿಟ್ ಪೌಡ್ರ್, ಏನಾರ ಕಾಡಿಗಿ ಪಾಡ್ಗಿ ಏನಾರ ತಂದಿರ್ತಾ ತಡಿ, ಹಚ್ಕೋತೇವಂತ. ಒಂದಿಟ್ ಪೌಡರ್ ಹಚ್ಕೊಂಡ್ ಬರ್ತೇವಿ. ಒಂದಿಟ್ ಪೌಡರ್ ಇದ್ರ ಕೊಡ ಸೌಜನ್ಯ. <laughs> ಕಲ್ಲವಕ್ಕಾರ, ಈ ಬ್ಯಾಗ್ ನಾನು ಮೇಕಪ್ ಸೆಟ್ ಇಟ್ಕೋಕ ತಗೊಂಬಂದನಂತ ಮಾಡಿರೇನ್ರಿ? ಹ್ಮ್, ಈಗಿನ ಹುಡುಗಿಯರು ಇಟ್ಕೊಂಡು ಅಡ್ಡಾಡ್ತಾರಲ್ಲ, ಬ್ಯಾಗ್ನಾಗ ಎಲ್ಲ ಇಟ್ಕೊಂಡು ಅಡ್ಡಾಡ್ತಾರ ಅವ್ರು. ಪೌಡ್ರು, ಸುನರು, ಏನೇನ ಫೌಂಡೇಶನ್, ಅದು ಇದು ಸುಡುಗಾಡ್ ಮುಖಕ್ಕೆ ಹಚ್ಚೋದೆಲ್ಲ ಇಟ್ಕೊಂಡು ಅಡ್ಡಾಡ್ತಾರ. ಹ್ಮ್ ನಾ ಇದನ್ನ ಅದಕ್ಕೆ ತಂದಿಲ್ರಿ. ಈಗ ಊಟಕ್ಕೆ ಕುಂತಿರ್ತೇವಲ್ರಿ, ವೆರೈಟಿ ಫುಡ್ ಮಾಡ್ಸಿರ್ತಾರ್ರಿ ಭಾಳಷ್ಟು. ಹ್ಮ್ ನಮಗ ಒಮ್ಗೆ ತಿನ್ನಾಕ ಆಗುದಿಲ್ರಿ ಅಟ್ಟುನು, ಹೊಟ್ಟಿ ತುಂಬಿಡ್ತತಿ. ಅದಕ್ಕೆ ಹೆಚ್ಚಿಗೆ ಆಗಿದ್ದನ್ನ ಇಟ್ಕೊಳಕ ಪ್ಲಾಸ್ಟಿಕ್ ಕವರ್ಗಳು ಇಟ್ಕೊಂಬಂದೇನ್ರಿ ಈ ಬ್ಯಾಗ್ನ್ಯಾಗ. ಕೈಯಾಗ ಹಿಡ್ಕೊಂಡ್ರ ನಮ್ಮ ಅತ್ತಿಯಾರು ಬೈಯಾಕತ್ತರಿ, ಅದಕ್ಕೆ ಈ ಬ್ಯಾಗ್ನ್ಯಾಗ ಇಟ್ಕೊಂಡು ತೊಗೊಂಬಂದೇನ್ರಿ. ಹಾ, ನಮಗ ಹೆಚ್ಚಿಗೆ ಆಗಿದ್ದನ್ನೆಲ್ಲ ಇಟ್ಕೊಂಡು ಹೋಗುದ್ರಿ, ಮತ್ತ ಮನಿಗೆ ಹೋಗಿ ತಿನ್ನುದ. ನಿಮಗೆ ಯಾರಿಗಾರ ಏನಾರ ಹೆಚ್ಚಿಗೆ ಆತಂದ್ರ ಕೊಡ್ರಿ ನನ್ ಕೈ, ನಾ ಇಟ್ಕೋತೇನಂತ. ತರಕ ಚಲೋ ಕರ್ಕೊಂಬಂದಿ ಬಿಡ ನಿನ್ ಸಸಿನ. ಮೂಲೆ ನಂಗೂ ಹಂಗ ಅನ್ಸಾಕತ್ತತಿ, ಎದಕ್ಕರ ಈ ಮದ್ವಿಗ್ ಬನ್ನಿ ಅನ್ಸಾಕತ್ ಬಿಟ್ಟತ್ ನನಗ. ಒಲ್ಲೇವ ನಾ ಒಲ್ಲೇವ, ಇಂಥ ಜಿಪುನ್ ಸಸಿ ಕೂಡ ಬಾಳೆ ಮಾಡ್ಬೇಕಂದ್ರ ಮುಗ್ದ ಹೊಕ್ಕತ್ ಬಿಡ ನನ್ ಕತಿ. ಒಲ್ಲೇವ ನಾನು.